ಕಾಡಿಗೆ ನಾವು ಹೊಸಬ್ರೋ ಅಥವಾ ಕಾಡ್ ನಮ್ಗೆ ಹೊಸದೋ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲದೆ ಇರುವಂತ ಒಂದು ಸಂತೋಷ ಸಿಗುತ್ತೆ. ಯಾಕಂದ್ರೆ ಪ್ರಕೃತಿ ಬಂದು ಈಗಿಂದಲ್ಲ, ಲಕ್ಷಾಂತರ ವರ್ಷದಿಂದ ಆ, ಇದ್ದಿರೋದು. ಸೊ ಅದನ್ನ ಗೌರವಿಸೋದು ನಮ್ಗೆ ತುಂಬಾ ಮುಖ್ಯ ಅಂತ ನನ್ಗೆ ಅನ್ಸುತ್ತೆ.
Hi hello friends, welcome back another video guys. ಎಲ್ಲರೂ ಹೇಗಿದ್ರೆ? I hope ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊಂಡಿದ್ದೀನಿ. ತುಂಬಾ ದಿನ ಆಯಿತು ವಾಯ್ಸ್ ಓವರ್ ಮಾಡಿದೆ, ಹಾಗೆ ಹೊಸ ವಿಡಿಯೋ ಜೊತೆ ವಾಯ್ಸ್ ಓವರ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ಪ್ಲೇಸ್ ಹೆಸರು ಬಂದ್ಬಿಟ್ಟು ಕುಂದಾದ್ರಿ ಅಂತ ಹೇಳಿ. ಆಲ್ಮೋಸ್ಟು ಇಲ್ಲಿನವರೆಲ್ಲ ನೋಡಿರ್ತಾರೆ, ಬಟ್ ತುಂಬ ಹೊರಗಿನವ್ರು ಯಾರೂ ನೋಡಿರಲ್ಲ. ಅದೇ ಕಾರಣಕ್ಕೆ ವಿಡಿಯೋ ಮಾಡ್ತಿರೋದು. ಸೊ ಯಾರು ಈ ಕಡೆ ಟ್ರಿಪ್ ಏನಾದ್ರು ಬಂದರೆ ಸೊ ಈ ಪ್ಲೇಸ್ನ ವಿಸಿಟ್ ಮಾಡಿ ಅನ್ನೋ ಒಂದೇ ಕಾರಣ ಅಷ್ಟೇ.
ಅಕ್ಕ ಏನ್ ಬೇಡ, call me Meenakshi, call me Minching Meenakshi. ನನ್ನ ಹೆಸರು ಮಿಂಚಿಂಗ್ ಮೀನಾಕ್ಷಿ ಅಂತ.
ಮಿಂಚಿಂಗ್ ಮೀನಾಕ್ಷಿ ಕಿಟಕಿಲಿ ಹಣಕಿದ್ದು ಆಯಿತು, ಹೋಗಿದ್ದು ಆಯಿತು. ನೆಕ್ಸ್ಟ್ ವಿಡಿಯೋದ ಟಾಪಿಕ್ ಕಡೆ ಹೋಗೋಣ. ನೋಡ್ತಾ ಇರ್ಬೋದು, ನೇಚರ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ನೇಚರ್ಲಂತೂ ಸುತ್ತಾಡೋಕ್ಕೆ ಪುಣ್ಯನೇ ಮಾಡಿರಬೇಕು. ಹಾಗೆ ನೋಡೋಕ್ಕಂತೂ ಎರಡು ಕಣ್ಣಂತೂ ಸಾಲದಿಲ್ಲ, ಇನ್ನೊಂದು ಎರಡು ಕಣ್ಣು ಸೇರ್ಸಿ ಜೋಡಿಸಿ ಬಂದರೆ ಒಳ್ಳೇದು ಅನ್ಸುತ್ತೆ. ಹಾಗೆ ನೋಡ್ತಾ ಇರ್ಬೋದು, ರೋಡ್ ತುಂಬಾ ಹಾಳಾಗಿದೆ. ಈ ರೋಡ್ನ ಒಂದು ಸ್ವಲ್ಪ ರಿಪೇರಿ ಮಾಡಿಸಿದರೆ ತುಂಬ ಚೆನ್ನಾಗಿರೋದು ಅಂತ ಹೇಳ್ಬೋದು. ಬಟ್ ಎಂಟ್ರೆನ್ಸಲ್ಲಿ ಒಂದು ಅಮೌಂಟು ಪ್ರೈಸು ಏನಾದ್ರು ಆ್ಯಡ್ ಮಾಡಿದರೆ ತುಂಬ ಚೆನ್ನಾಗಿರೋದು, ಯಾವುದಕ್ಕಾದ್ರು ಒಂದು ಯೂಸಿಗೆ ಆಗೋದು. ಹಾಗೆ ರಿಟರ್ನ್ ಬರ್ಬೇಕಾದ್ರೆ ಬ್ರೇಕ್ ಇಲ್ದೇ ಬಂದರೆ ಸೀದಾ ಕೈಲಾಸ ಸೇರೋದಂತೂ ಗ್ಯಾರಂಟಿ. ಫ್ರೀಯಾಗಿ ಟಿಕೆಟ್ ಇಲ್ದೇ ಹೋಗಿ ಯಮನ್ ನೋಡ್ಕೊ ಬರ್ಬೋದು ಅಂತಲೇ ಹೇಳ್ಬೋದು. ಹಾಗೆ ನೋಡೋಣ, ನೆಕ್ಸ್ಟ್ ಹೋಗ್ಬಿಡೋಣ. ದೇವಸ್ಥಾನ ಹೇಗಿದೆ, ದೇವಸ್ಥಾನದಲ್ಲಿರೋಂಥ ಒಂದೊಂದು ಪ್ಲೇಸ್ಗಳು ಹೇಗಿದೆ ಅಂತ ನೋಡೋಣ. ಹಾಗೆ ನೋಡ್ತಾ ಇರ್ಬೋದು, ವಿಡಿಯೋನ ತುಂಬ ಕಟ್ ಮಾಡಿ ಹಾಕಿದ್ದೀನಿ. ನೋಡ್ತಾ ಇರ್ಬೋದು, ಇದು ಲಾಸ್ಟ್ ಒಂದು ಕ್ರಾಸ್ ಆಗಿರುತ್ತೆ. ಇಲ್ಲಿ ಪಾರ್ಕಿಂಗ್ ಸಹ ವ್ಯವಸ್ಥೆ ಇದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಬಟ್ ಪಾರ್ಕಿಂಗಲ್ಲಿ ಸ್ವಲ್ಪ ಏನಾದ್ರು ಅಡಿಗಡೆ ಹಾಕಿದ್ರೆ ತುಂಬ ಚೆನ್ನಾಗಿರೋದು ಅನ್ಸುತ್ತೆ. ಅಡಿಗಡೆ ಅಂದರೆ ಬೇರೆ ಏನಿಲ್ಲ, ಸಿಮೆಂಟು ಅಥವಾ ಟಾರ್ ಏನಾದ್ರು ಹಾಕಿದ್ರೆ ಯೂಸ್ ಆಗಿರೋದು ಅಂತ ಹೇಳ್ಬೋದು. ಹಾಗೆ ಇದು ಎಂಟ್ರೆನ್ಸ್ ಆಗಿರುತ್ತೆ. ಒಂಚೂರು ಕಲರು ಪೇಂಟಿಂಗು ಮಾಡಿಸ್ಬೇಕು, ಟಿಂಕ್ರಿಂಗು ಪೇಂಟಿಂಗು ಅಂತಾರಲ್ಲ, ಓಕೆ ಅದನ್ನೇ ಮಾಡಿಸ್ಬೇಕು ಅನ್ಸುತ್ತೆ, ಚೆನ್ನಾಗಾಗುತ್ತೆ. ಹಾಗೆ ಒಂದು ಸ್ವಲ್ಪ ಕ್ಲೀನಿಂಗ್ ಮಾಡಿಸ್ಬೇಕು ಅನ್ಸುತ್ತೆ. ಆಚೆ ಈಚೆ ಕಟ್ಟೆಗಳನ್ನು ಒಂಚೂರು ಕೆರೆದಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದು. ಓಕೆ ನೋಡೋಣ, ಆ ಕಡೆ ಕಡೆ ಸೈಡು ಜಾಲರಿ ಹಾಕಿದ್ದಾರೆ, ಯಾವ ಕಾರಣಕ್ಕೆ ಹಾಕಿದ್ದಾರೆ ಗೊತ್ತಿಲ್ಲ. ಬಟ್ ಈ ಮೆಟ್ಲಿಗೆ ಈ ಜಾಲರಿಗಳಿಂದ ಒಂದು ಲುಕ್ ಅನ್ನೋದು ಬಂದಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ಹಾಗೆ ಯಾರು ಈ ಕಡೆ ತೀರ್ಥಹಳ್ಳಿ ಕಡೆ ಬಂದರೆ ಸೊ ಈ ಪ್ಲೇಸ್ನ ವಿಸಿಟ್ ಮಾಡಿ, ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಜೀವನದಲ್ಲಿ ಮೆಟ್ಲು ಹತ್ತೋದಂತೂ ತುಂಬಾನೇ ಕಷ್ಟ. ಅದು ನಮ್ಮ ಸಕ್ಸಸ್ ಆಗಿರ್ಬೋದು ಅಥವಾ ಬೇರೊಂದು ಆಗಿರ್ಬೋದು. ಮೆಟ್ಲು ಅಂದ ತಕ್ಷಣನೇ ತುಂಬ ಹಂತಗಳಿವೆ ಅಲ್ವಾ, ಅದೇ ಥರ ಇದು ಸಹ. ಸೊ ನೆಕ್ಸ್ಟ್ ನೋಡೋಣ, ಎದುರುಗಡೆ ಒಂದು ಮನೆ ಥರ ಇದೆ. ಬಟ್ ಇದು ಇದರಲ್ಲಿ ಬಹುಶಃ ಸೈಡು ನೀರಿಟ್ಟಿದ್ದಾರೆ. ಇದ್ರೊಳಗೆ ಏನಿದೆ ಅನ್ನೋದು ಗೊತ್ತಿಲ್ಲ, ಇವತ್ತಿನವರೆಗೂ ನಾನು ಅಬ್ಸರ್ವ್ ಮಾಡಿಲ್ಲ. ನಾನು ಟೂ ಟೈಮ್ ಅಷ್ಟೇ ಭೇಟಿ ನೀಡಿದ್ದು. ಬಟ್ ನೋಡ್ತಾ ಇರ್ಬೋದು, ಇದಕ್ಕೊಂದು ಏನಾದ್ರು ರಸ್ತೆ ಏನಾದ್ರು ಮಾಡಿಸಿದ್ರೆ ಚೆನ್ನಾಗಿರೋದು. ಇಲ್ಲ ಪೂರ್ತಿ ಕಿತ್ತೋಗ್ಬಿಟ್ಟಿದೆ, ಏನು ಇಲ್ಲ, ನಡೆಯೋಕೆ ಒಂಚೂರು ಸಮಸ್ಯೆ ಆಗುತ್ತೆ. ನೋಡ್ತಾ ಇರ್ಬೋದು, ದೇವಸ್ಥಾನ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಬಟ್ ದೇವಸ್ಥಾನದ ಒಳಗಡೆ ಒಳಗೆ ಬಗ್ಗಿ ಹೋಗ್ಬೇಕಾಗಿರುತ್ತೆ. ಆದರೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳಗಡೆ ನಾನು ಹೋಗಿ ಬಂದೆ, ತುಂಬ ಚೆನ್ನಾಗಿದೆ. ಅವರೇ ಹೋಗ್ಬೇಕು ಇವರೇ ಹೋಗ್ಬೇಕು ಹೋಗಂಗಿಲ್ಲ ಅಂತ ಏನಿಲ್ಲ, ಬಟ್ ಎಲ್ಲರನ್ನೂ ಬಿಡ್ತಾರೆ, ಅದೇ ಖುಷಿ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು ದೇವಸ್ಥಾನದ ಎಂಟ್ರೆನ್ಸ್ ಇದು. ಎದುರುಗಡೆ ಒಂದು ಮೂರ್ತಿ ಇದೆ, ಅದ್ರ ಜೊತೆ ಒಂದು ಶಾಸನ ಅನ್ಸುತ್ತೆ, ಅದ್ರ ಜೊತೆ ಒಂದು ಕಂಬ ಸಹ ಇದೆ. ನೋಡ್ತಾ ಇರ್ಬೋದು ಇದು ದೇವಸ್ಥಾನ ಆಗಿರುತ್ತೆ. ತುಂಬ ಚೆನ್ನಾಗಿದೆ ಗುರು, ಇದು ಭಗವಾನ್. ನೋಡ್ತಾ ಇರ್ಬೋದು ಇದು ಈ ಕಡೆ ಸೈಡ್ ನೇಚರ್ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಅಂದ್ರೆ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಅರೌಂಡಿಂಗ್ ಸುತ್ತ ಆ ಕಡೆ ಈ ಕಡೆ ಸುತ್ತ ಏನೇನಿದೆ ಎಲ್ಲ ಶೋ ಆಗುತ್ತೆ. ನೋಡ್ತಾ ಇರ್ಬೋದು ಇದು ಒಂದು ತಲೆ ಹೋಗಿರೋ ಮೂರ್ತಿ, ತಲೆನೂ ಹೋಗಿದೆ, ಒಂದ್ ಕಡೆ ಸೈಡ್ ಕಾಲು ಹೋಗಿದೆ. ಚೆನ್ನಾಗಿರೋದನ್ನ ಬಹುಶಃ ಯಾರು ದಾಳಿ ಮಾಡಿ ಹೋಗಿದೆಯೋ ಹಾಗೆ ಹೋಗಿದೆಯೋ ಗೊತ್ತಿಲ್ಲ, ಆದ್ರೆ ತುಂಬಾ ಚೆನ್ನಾಗಿದೆ ನೋಡೋಕ್ಕೆ. ಬಟ್ ತುಂಬ ಹಳೆ ಕಾಲದ ಐಟಮ್ ಅಂದ್ರೆ ತುಂಬಾ ಚೆನ್ನಾಗಿ ಅನ್ಸುತ್ತೆ ನೋಡೋಕ್ಕೆ. ಇದು ಸಹ ಒಂದು ಗೋಡನ್, ಮೀನ್ಸ್ ಹೆಂಗಂದ್ರೆ ಇದ್ಯಾವ್ದಪ್ಪ ಮಂದಿರ ಅನ್ಸುತ್ತೆ ಇದು. ನೋಡ್ತಾ ಇರ್ಬೋದು ಇಲ್ಲೊಂದು ಕೊಳ ಇದೆ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಬಟ್ ಇಂಥ ಟಾಪ್ ಎಂಡಲ್ಲಿ ಒಂದು ಬೆಟ್ಟದ ಮೇಲೆ ಇದು ನೀರಿದೆ ಅಂದ್ರೆ ಒಂಥರ ಆಶ್ಚರ್ಯನೇ ಆಗುತ್ತೆ. ನೋಡ್ತಾ ಇರ್ಬೋದು, ಆಶ್ಚರ್ಯ ಅಂದ್ರೆ ತುಂಬಾನೇ ಆಶ್ಚರ್ಯ ಆಗುತ್ತೆ. ಒಂದು ಕೊಳ ಅಲ್ಲ, ಒಟ್ಟು ಮೂರಲ್ಲಿ ನೀರಿದೆ. ಇಲ್ಲಿ ನೋಡ್ತಾ ಇರ್ಬೋದು ವಿಶ್ರಾಂತಿ ತಗೊಳಕ್ಕೆ ಒಂದು ಮನೆ ಸಹ ಇದೆ. ಮನೆ ಮೇಲೆ ಒಂದೆರಡು ಹಂಚಿದೆ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಾಗೆ ನೋಡ್ಬೋದು ಇಲ್ಲೂ ಒಂದು ಸಹ ಇದೆ, ಇಲ್ಲೊಂದು ಕೊಳವೆ. ಬಹುಶಃ ಈ ಕೊಳವೆಗಳು ತುಂಬಾ ಆಳ ಇದೆ ಅನ್ಸುತ್ತೆ, ಹಂಗಾಗಿ ಸುತ್ತ ಜಾಲರಿ ಹಾಕ್ಸಿದ್ದಾರೆ. ಬಹುಶಃ ಎಲ್ಲರೂ ಬಿದ್ದರೆ ಶಿವನ ಪಾದ ಬೇಗ ಸೇರ್ತೀವಿ ಅನ್ಸುತ್ತೆ. ಪರವಾಗಿಲ್ಲ, ನೋಡೋಕ್ಕೆ ವ್ಯೂ ಪಾಯಿಂಟ್ ಅಂತೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬಟ್ ಈ ಬೇಸಿಗೆ ಕಾಲದಲ್ಲೂ ಇಲ್ಲೆಲ್ಲ ನೀರಿದೆ ಅಂದರೆ ತುಂಬ ಆಶ್ಚರ್ಯ ಆಗುತ್ತೆ. ನೋಡ್ತಾ ಇರ್ಬೋದು ಕೆಳಗಿರೋ ಹಳ್ಳಿಗಳು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಬಟ್ ಸಂಜೆ ಕಡೆ ಮತ್ತೆ ಬೆಳಿಗ್ಗೆ ಮುಂಚೆ ತುಂಬ ಗಾಳಿ ಬೀಸುತ್ತೆ. ಬಟ್ ಆ ಟೈಮಲ್ಲಿ ಬಂದರೆ ಬೆಸ್ಟ್ ಅನಿಸುತ್ತೆ, ಯಾಕೆಂದರೆ ಒಳ್ಳೆ ವಿಶ್ರಾಂತಿ ಗಾಳಿನೂ ತಗೊಳ್ಬೋದು, ಹಾಗೆ ವ್ಯೂ ಪಾಯಿಂಟ್ ಸಹ ಚೆನ್ನಾಗಿರುತ್ತೆ. ಹಾಗೆ ಯಾರಾದರೂ ಈ ಕಡೆ ಬಂದರೆ ಸೊ ಪ್ಲೇಸ್ನ ವಿಸಿಟ್ ಮಾಡಿ ಹಾಗೂ ಪ್ರಕೃತಿಯ ಸೌಂದರ್ಯವನ್ನು ಸವಿರಿ ಅಂತ ಹೇಳ್ತಾ ಸೊ ನೋಡ್ತಾ ಇರ್ಬೋದು ಚೆನ್ನಾಗಿದೆ. ಲಾಸ್ಟ್ ಅಂದ್ರೆ ಲಾಸ್ಟ್ ಆಗಿರುತ್ತೆ ಇದು. ಬೋರ್ಡ್ ಮೇಲೆ ಮೊದಲೇ ಹಾಕ್ಬಿಟ್ಟಿದ್ದಾರೆ ಸ್ವಚ್ಛತೆಯನ್ನು ಕಾಪಾಡಿ ಅಂತ ಹೇಳಿ. ಸ್ವಚ್ಛತೆಯನ್ನು ಕಾಪಾಡೋದನ್ನು ಓಕೆ, ಬಟ್ ಸ್ವಲ್ಪ ಅಮೌಂಟ್ ಅನ್ನೋದು ಇಟ್ಟು ಇದರಲ್ಲಿ ಏನೇನಿದೆ ಏನೇನಿಲ್ಲ ಅಂತ ನೋಡಿ ಒಂದು ಸ್ವಲ್ಪ ಬೆಟರ್ ಮಾಡೋದು ಇನ್ನೂ ತುಂಬ ಉತ್ತಮ ಅನಿಸುತ್ತೆ. So thanks for watching guys, love you, take care.